hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದೆ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದೆ ಸದಾ. ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿಃ ಪ್ರಸನ್ನ ಮನಸಸ್ತೆ ಮೇ ಸತ್ಯಾಂ ಕುರ್ವಂತು ಭಾರತೀಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಿನ್ನೆ ತಾನೇ ಮನುಷ್ಯ ತನ್ನ ಅಥವಾ ತನ್ನವರ ಅವಸಾನವನ್ನು ಶ್ವಾಸದ ಮೂಲಕ ತಿಳಿಯಬಹುದು ಎಂಬ ಕುರಿತು ಒಂದು ಪಾಠವನ್ನು ಮಾಡಲಾಗಿತ್ತು. ಇಂದಿನ ಅನಾವರಣ ಅದಕ್ಕೊಂದು ಉದಾಹರಣೆಯಂತೆ ಇದೆ. ಅಷ್ಟಮ ರಾಘವೇಶ್ವರ ಭಾರತಿಗಳು, ಈ ಹೆಸರು ಈ ಪರಂಪರೆಯಲ್ಲಿ ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇರುವಂಥದ್ದು. 8 ಬಾರಿ ರಾಘವೇಶ್ವರ ಭಾರತಿಗಳು ಬಂದು ಹೋಗಿದ್ದಾರೆ ಪರಂಪರೆಯಲ್ಲಿ, ಇದು 9ನೇ ಬಾರಿ. ಹಾಗಾಗಿ ಅಷ್ಟಮ ರಾಘವೇಶ್ವರ ಭಾರತಿಗಳು ಒಟ್ಟಾರೆ ಪರಂಪರೆಯಲ್ಲಿ 33ನೇವರವರು. ಅವರ ಬಗ್ಗೆ ಈ ಮಾತು ತುಂಬ ಅರ್ಥಪೂರ್ಣ. ಯಾಕೆಂದರೆ ಮಠದ ದಿನಚರಿಯಲ್ಲಿ ಅದು ಉಲ್ಲೇಖಿತವಾಗಿದೆ. ತನ್ನ ಅವಸಾನವನ್ನು ಅವರು ಮೊದಲೇ ಕಂಡುಕೊಂಡಿದ್ದು, ಶಿಷ್ಯರೆಲ್ಲರನ್ನೂ ಕರೆದು ಆಶೀರ್ವಾದವನ್ನು ಕೊಟ್ಟಿದ್ದು, ಕೊನೆಯ ಮಂತ್ರಾಕ್ಷತೆಯನ್ನು ಕೊಟ್ಟಿದ್ದು, ಕಾಶಿ ದೂರ, ಅಷ್ಟಿಲ್ಲ ಆಯಸ್ಸು, ಇಲ್ಲಿಂದ ಕಾಶಿಗೆ ಪ್ರಯಾಣ ಮಾಡುವಷ್ಟು ಆಯಸ್ಸಿಲ್ಲ. ದಕ್ಷಿಣ ಕಾಶಿ ಗೋಕರ್ಣಕ್ಕೆ ಹೋಗುವ ನಿಶ್ಚಯ ಮಾಡುವಾಗ ಅವರಿಗೆ ಎಷ್ಟು ಸಮಯ ಇದೆ ಅನ್ನೋ ಬಗ್ಗೆ ಸರಿಯಾದ ಪರಿಕಲ್ಪನೆ ಇದೆ ಅಂತ, ಆಯುಸ್ಸು ಎಷ್ಟು ಉಳಿದಿದೆ ಅನ್ನೋ ಬಗ್ಗೆ ಸರಿಯಾದ ಪರಿಕಲ್ಪನೆ ಇದೆ. ಅಂಥ ಕಾಲಜ್ಞಾನಿ, ತನ್ನ ಮಟ್ಟಿಗಿನ ಕಾಲಜ್ಞಾನವೂ ಕೂಡ ಅತ್ಯಂತ ಅಪರೂಪದ್ದೇ, ಅತ್ಯಂತ ದುರ್ಲಭದ್ದೇ ಹೌದು. ಗೊತ್ತಾಗೋದಿಲ್ಲ ನಮಗೆ ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗತ್ತೆ ಇಲ್ಲ ನೋಡಿ, ಆದರೆ ಅವರಿಗೆ ತಿಳಿದಿತ್ತು ಅಂತ. ಹಾಗಾಗಿ ತಮ್ಮ ಉತ್ತರಾಧಿಕಾರಿಗಳಿಗೆ, ಅವರು ಜಗದ್ಗುರು Shankaracharya ರಾಮಚಂದ್ರ ಭಾರತಿಗಳು, ಅವರಿಗೆ ಹೊಸನಗರ ಮಠದಲ್ಲಿ ಇರ ಹೇಳಿ ಎಲ್ಲರಿಗೂ ಅದು ನಿಜಾರ್ಥದ ಮಂಗಲ ಮಂತ್ರಾಕ್ಷತೆ ಅದು. ಅದನ್ನು ಕೊಟ್ಟು ರಾಮಮುದ್ರೆಯನ್ನು ನಂಬಿ ಬದುಕಿ ಎಂಬ ಸಂದೇಶ ಕೊಟ್ಟು, ಆ ಕೊನೆ ಸಂದೇಶ ಅದು ಅಂತ, ರಾಮಮುದ್ರೆಯನ್ನು ನಂಬಿ ಬದುಕಿ ಅಂತ. ಮತ್ತಾವುದು ಶಾಶ್ವತ ಅಲ್ಲ, ಅವತಾರಗಳು ಕೂಡ ಮುಕ್ತಾಯ ಆಗ್ತವೆ, ಶಾಶ್ವತವಾಗಿರೋದಿಲ್ಲ ಅಂತ. ಹಾಗಾಗಿ ರಾಮ ಮುದ್ರಿಕೆಯನ್ನು ನಂಬಿ ಬದುಕಿ ಎಂಬ ಆಶೀರ್ವಾದವನ್ನು ಕೊಟ್ಟು ಹೊರಟಾಗ ಮಠದ ದಿನಚರಿ ಹೇಳುತ್ತೆ, ಮಠವೇ ಕತ್ತಲಾಯಿತು ಅಂತ. ದೀಪದಂತಿದ್ದ ಗುರುಗಳು, ಸೂರ್ಯನಂತಿದ್ದ ಗುರುಗಳು ಮಠವನ್ನು ತ್ಯಜಿಸಿ ಮಹಾನಿರ್ಯಾಣಕ್ಕೆ ಹೊರಟಾಗ ಮಠ ಕತ್ತಲಾಯಿತು ಅಂತ. ಇಲ್ಲಿ ಬಂದು ಅವರು ಮಹಾನಿರ್ಯಾಣವನ್ನು ಹೊಂದಿದರು. ಅದು ಜಾಗೃತ ಆ ಸಮಾಧಿ. ಇಲ್ಲೇ ಗೋಕರ್ಣದಲ್ಲಿ ಕೋಡಿತೀರ್ಥದ ಕಟ್ಟೆಯಲ್ಲಿ ಆ ಸಮಾಧಿ ಇದೆ. ಬಹುಶಃ ಅದರ ಲಾಭ ಪಡ್ಕೊಳ್ಳುವಂಥವ್ರು ಕಡಿಮೆ ಇದ್ದಾರೆ, ಆದರೆ ಆ ಸಮಾಧಿ ಒಂದು ಜಾಗೃತ ಸ್ಥಾನ ಅದು. ಅವರ ಜೀವನದಲ್ಲಿ ಇಂಥ ಅನೇಕ ಘಟನೆಗಳು ನಡೆದಿದ್ದಾವೆ. ಕಣ್ಣು ಹೋಯಿತು, ಹೋದರೆ ಹೋಯಿತು ಅಂತ ಅವರು ಅದರ ಬಗ್ಗೆ ಹೆಚ್ಚು ಚಿಂತೆಯನ್ನು ಮಾಡಲಿಲ್ಲ. ಯಾರೋ ಹಗುರದ ಮಾತನಾಡಿದರು. ದಾರಿ ತೋರಿಸುವ ಗುರುಗಳು ಜಗತ್ತಿಗೆ ದಾರಿ ತೋರಿಸ್ಬೇಕಾದರು ಅವರಿಗೆ ಕಣ್ಣಿಲ್ಲ ಅನ್ನೋ ಥರ ಹಗುರದ ಮಾತಾಡಿದರು. ಆಗ ಅವರು ಆ ಕಣ್ಣನ್ನು ಮರಳಿ ಪಡ್ಕೊಳ್ತಾರೆ. ಅವರು ಹೋದ ಕಣ್ಣನ್ನು, ಮೈಲಿ ರೋಗದಿಂದ ಹೋದ ಕಣ್ಣನ್ನು ಮರಳಿ ಪಡ್ಕೊಳ್ತಾರೆ. ಇದೇನೋ ಸಾವಿರಾರು ವರ್ಷದ ಹಿಂದಿನ ಕಥೆ ಅಲ್ಲ, ಒಂದು ಶತಮಾನ ಹಿಂದಿನ ಕಥೆ ಇದು. ಕೊಡಚಾದ್ರಿಗೆ ಹೋಗಿ ತಪಸ್ಸು ಮಾಡಿ ಕೊಡಚಾದ್ರಿಯಲ್ಲಿ, ಅಲ್ಲಿಯೂ ಕೂಡ ಆರಂಭದಲ್ಲಿ ಹತ್ತಿರದ ಪರಿವಾರದರು ಕೆಲವರು ಹೋಗಿದ್ರಂತೆ. ಆಮೇಲೆ ಅವ್ರಿಗೆ ಒಂದು ಸ್ವಲ್ಪ ಆ ಸ್ಥಳ ನೋಡ್ಕೊಳ್ಳೋರಿಗೆ ಮಾತ್ರ ಅಂತ ಹೋಗಿ ಅಂತ ಅವ್ರನ್ನ ಕಳುಹಿಸಿ ಅವರು ಏಕಾಂಗಿಯಾಗಿ ತಪಸ್ಸನ್ನು ಮಾಡಿದ್ರು ಅಂತ ಕೇಳ್ತೇವೆ ನಾವು. ಕಣ್ಣಿಲ್ಲದೆ ಕಾಡಿನಲ್ಲಿ ಏಕಾಂಗಿಯಾಗಿ ಅವರು ತಪಸ್ಸೆಯನ್ನು ಆಚರಣೆ ಮಾಡ್ತಾರೆ. 3 ತಿಂಗಳಲ್ಲಿ ಅವರು ಹೋದ ಕಣ್ಣನ್ನು ಮರಳಿ ಪಡ್ಕೊಂಡು ವಾಪಸ್ ಬರ್ತಾರೆ ಅಲ್ಲಿಂದ. ಅಂಥವರು ಅಂತ. ಕೊಡಚಾದ್ರಿ ಯಾಕೆಂದ್ರೆ ಕೊಲ್ಲೂರಿನಲ್ಲಿ ಏನು ಇವತ್ತು ಪೂಜಾ ಪದ್ಧತಿ ನಡೀತಾ ಇದೆ, ಅವರು ಅದು ಇವರಿಂದ ನಿರೂಪಿತ. ಅದು 33ನೇ ರಾಘವೇಶ್ವರ ಭಾರತಿಗಳು ಕೊಲ್ಲೂರಿನಲ್ಲಿ ಹೇಗೆ ಪೂಜೆ ನಡೀಬೇಕು ಅಂತ ನೇಮಿಸಿದವರು ಅಂತ. ಅದನ್ನು ಲಿಖಿತವಾಗಿ ಗ್ರಂಥ ರೂಪದಲ್ಲಿ ಲಭ್ಯ ಇದೆ ನೋಡಿ ಇವತ್ತು ಕೂಡ ಅಂತ. ಅಲ್ಲಿ ಪೂಜಾ ಪದ್ಧತಿ ಕೊಲ್ಲೂರಿನ ಅಮ್ಮ ಅವರಿಗೆ ಬಹಳ ಹತ್ತಿರ, ಹಾಗಾಗಿ ಕೊಡಚಾದ್ರಿ ಕೂಡ ಕೊಲ್ಲೂರು ಅಮ್ಮನ ಮೂಲ ಸ್ಥಾನ ಅದು. ಅಲ್ಲಿ ಹೋಗಿ ತಪಸ್ಸು ಮಾಡಿ ಹೋದ ಕಣ್ಣನ್ನು ಮರಳಿ ಪಡೆದಂಥ ಒಬ್ಬ ಮಹನೀಯ, ಮಹಾಮಹಿಮ. ಹಾಗೆಯೇ ಮದವೇರದ ಆನೆಯನ್ನು ಕೇವಲ ತಮ್ಮ ಕರವಸ್ತ್ರದಿಂದ ಕಟ್ಟಿದಂಥ ಕಾವಿ ಶಾಟಿಯಿಂದ ಕಟ್ಟಿರ್ತಕ್ಕಂಥ ಒಂದು ಅದ್ಭುತ ವ್ಯಕ್ತಿತ್ವ ಅದು. ಹಾಗಂತ ಅವರು ಕೆಲವು ಸರಿ ಏನಾಗ್ತದೆ ಅಂದರೆ ಇಂಥ ಪವಾಡಗಳನ್ನು ಧನ ಸಂಪಾದನೆಗೆ, ಖ್ಯಾತಿ ಸಂಪಾದನೆಗೆ ಬಳಸೋದನ್ನು ಕಾಣ್ತೇವೆ ನಾವು. ಅದು ಇನ್ನೊಂಥರ ಸರ್ಕಸ್ ಅಷ್ಟೇ, ಬೇರೆ ಏನೂ ಇಲ್ಲ. ಸರ್ಕಸ್ಸಲ್ಲಿ ಚಮತ್ಕಾರದ ರೀತಿ ಮಾಡಿ ತೋರಿಸ್ತಾ ಇರ್ತಾರೆ, ಸಂಪಾದನೆ ಆಗ್ತಾ ಇರುತ್ತೆ ಅದರಿಂದ. ಹಾಗೆ ಲೋಕದ ಅನೇಕರು ಚಮತ್ಕಾರಗಳನ್ನು ಮಾಡಿ ತೋರಿಸ್ತಾ ಇರ್ತಾರೆ. ಒಟ್ಟು ಆಗೋದೇನೆಂದರೆ ಒಂದಷ್ಟು ಸಂಪಾದನೆ ಅಷ್ಟೇ, ಬೇರೆ ಏನೂ ಅಲ್ಲ. ಅದೇನು ಉಳಿಯುವಂಥ ದ್ರವ್ಯ ಅಲ್ಲ, ಶಾಶ್ವತ ಅಲ್ಲ ಅಂಥ ದ್ರವ್ಯ ಸಂಪಾದನೆ ಮಾಡ್ತಾ ಇರ್ತಾರೆ. ಅವರು ಅಂಥದ್ದು ಎಷ್ಟೋ ಮಾಡ್ಬೋದಾಗಿತ್ತು ಬಹುಶಃ ರಾಘವೇಶ್ವರ ಭಾರತಿಗಳು, ಆದರೆ ಅವರು ಮಾಡಲಿಲ್ಲ. ಅವನು ಸಂದರ್ಭ ಬಂದಾಗ ಅದು ವ್ಯಕ್ತ ಆಗಿದೆ ಅದು ಅಂತ. ಎಲ್ಲಿ ಅಂದರೆ ಆ ಕರ್ಕಿ ಗ್ರಾಮದಲ್ಲಿ ಗುರುಗಳು ಭಿಕ್ಷಕ್ಕೆ ಕೂತಾಗ ಆನೆಗೆ ಮದವೇರಿ ಊರಿನಲ್ಲಿ ದಾಂಧಲೆ ನಡೆಸ್ತಕ್ಕಂಥ ಸಂದರ್ಭ. ಅವನು ಯಾರೋ ಒಬ್ಬ, ಅವನಿಗೆ ವೆಂಕಟರಮಣ ಭಟ್ಟ ಅಂತ ಹೆಸರಂತೆ. ಅದು ಸ್ವಲ್ಪ ಆನೆಗೆ ಅವನೇನೋ ಕೋಪ ಬರೆಸಿದ, ಅವನು ಆಹಾರ ಕೊಟ್ಟಂತೆ ಮಾಡಿ ಬಿಟ್ಟಂತೆ ಮಾಡಿ ತೋರಿಸಿ ಹಿಂತಗೊಂಡು ಏನೋ ಚೇಷ್ಟೆ ಮಾಡಿದ ಅಂತ. ಆನೆಗೆ ಮದವೇರಿ ಕೋಪವೇರಿತ್ತು ಆನೆಗೆ. ಕರ್ಕಿ ಪೇಟೆ ಅವತ್ತಿನ ಕಾಲದಲ್ಲಿ ದೊಡ್ಡ ಪೇಟೆ ಅಂತ ಲೆಕ್ಕ. ಅಲ್ಲಿದು ಆನೆ ದಾಂಧಲೆ ಮಾಡಿದರೆ ಮತ್ತೆ ಉಳಿಯೋದು ಸ್ಮಶಾನವೇ, ಬೇರೆ ಏನೂ ಇಲ್ಲ ಅಂತ ಪರಿಸ್ಥಿತಿ ಬರ್ಬೋದು ಅಂತ ಗುರುಗಳಿಗೆ ಗೊತ್ತಾದಾಗ ಅವರು ಆ ಆನೆಯನ್ನು ಕೇವಲ ತಮ್ಮ ಕರವಸ್ತ್ರದಿಂದ ನಿಯಮನ ಮಾಡಿದ್ರು ಅಂತ. ಯಾಕೆಂದರೆ ಅಂಥದ್ದೊಂದು ಹೃದಯ ಬಂಧ ಆ ಆನೆಯ ಜೊತೆಗೆ ರಾಮಭದ್ರನ ಜೊತೆಗೆ ಗುರುಗಳಿಗಿತ್ತು. ಹಾಗಾಗಿ ಆ ಘಟನೆ ಕೂಡ ನಾವು ಇದನ್ನು ಇಲ್ಲಿ ಉಲ್ಲೇಖ ಮಾಡುವಂಥದ್ದು ಅಂತ. ಆ ಆನೆ ಗುರುಗಳು ಹೋದ್ಮೇಲೆ ಉಳಿಲಿಲ್ಲ, ಅದು ಕೂಡ ಆಹಾರ ಮತ್ತು ನೀರನ್ನು ತ್ಯಾಗ ಮಾಡಿ ಅದು ದೇಹತ್ಯಾಗವನ್ನು ಮಾಡ್ತದೆ ಆನೆ. ಅಷ್ಟು ಬಾಂಧವ್ಯ ಆ ಗುರುಗಳಿಗೂ ಮತ್ತು ಗುರುಗಳು ಸವಾರಿ ಮಾಡ್ತಾ ಇದ್ದಂಥ ಆನೆಗೂ ಇತ್ತು ಅನ್ನೋದನ್ನು ನಾವು ಕೇಳ್ತೇವೆ. ಹಾಗೆ ಅವ್ರ ಬಗ್ಗೆ ಒಂದು ದಂತಕಥೆ ಕೂಡ ಇದೆ. ಅದೇನೆಂದರೆ, ಅವರಿಗೆ ಜ್ವರ ಬಂದರೆ, ಜ್ವರ ಬಹಳ ಮಿತಿ ಮೀರಿದರೆ ಅವರೊಂದು ವಿಶೇಷ ಮಾಡ್ತಾ ಇದ್ರಂತೆ. ಅದೇನೆಂದರೆ, ಪೂಜೆಗೆ ಹೋಗುವಾಗ ಜ್ವರವನ್ನು ಕರವಸ್ತ್ರಕ್ಕೆ ಆವಾಹನೆ ಮಾಡೋದು ಅಂತ, ಪೂಜೆಗೆ ಹೋಗುವ ಸಮಯದಲ್ಲಿ ಅಂತ. ಪೂಜೆ ಆಗ್ತಿರೋ ಹಾಗೆ ಮತ್ತೆ ತಗೊಳ್ಳೋರಂತೆ. ಅದಕ್ಕೆ ಪರಿವಾರದವ್ರು ಹೇಳೋರಂತೆ, ಕೊನೆ ಭಿಕ್ಷೆ ಆದ್ಮೇಲೆ ತಗೋಬೋದಲ್ವಾ ಅಂತ. ಈಗ ಪೂಜೆ ಆದ ಕೂಡಲೇ ಭಿಕ್ಷೆ ಇರ್ತಕ್ಕಂಥದ್ದು ಮುಂದಿನ ಕಾರ್ಯಕ್ರಮ, ಅದು ಮುಗಿದ ಮೇಲೆ ವಾಪಸ್ ತಗೊಂಡ್ರೆ ಏನಾಗುತ್ತೆ ಅಂತ. ಇಲ್ಲ, ಕರ್ತವ್ಯಕ್ಕೆ ಇರೋಂಥದ್ದು ಅಷ್ಟೇ ಹೊರತು ಇದೆಲ್ಲ ಜ್ವರ ಅನುಭವಿಸೋಕೆ ಇರುವಂಥದ್ದು, ಅನುಭವಿಸೋಣ ಅದನ್ನ ಅಂತ. ಆದರೆ ಪೂಜೆಗೆ ಸೀಮಿತವಾಗಿ ಆ ಒಂದು ಸಿದ್ಧಿಯನ್ನು ಅವರು ಬಳಸ್ತಾ ಇದ್ರು. ಆದರೆ ಭಿಕ್ಷಕ್ಕಾಗುವಾಗ ಜ್ವರವನ್ನು ಮತ್ತೆ ಪುನಃ ತಗೊಂಡು ಅನುಭವಿಸ್ತಾ ಇದ್ರು ಅಂತ. ಇಂಥ ಒಂದು ಅವ್ರ ಬಗ್ಗೆ ಒಂದು ಕಥೆಯನ್ನು ನಾವು ಕೇಳ್ತೇವೆ ಅಂತ. ಹೀಗೆ ಅವರ ಬದುಕನ್ನು ನೋಡಿದ್ರು, ಅವರ ಬಗ್ಗೆ ಇರುವ ಕಥೆಗಳನ್ನು ಕೇಳಿದ್ರು, ಅಥವಾ ದಾಖಲೆಗಳನ್ನು, ಲಭ್ಯ ಇರುವ ದಾಖಲೆಗಳನ್ನು ಗಮನಿಸಿದ್ರು ಅರ್ಥ ಆಗುವಂಥದ್ದು ಏನು ಅಂದರೆ, ಅವರೊಂದು ಸಾಧಾರಣ ವ್ಯಕ್ತಿತ್ವ ಆಗಿರಲಿಲ್ಲ ಅಂತ.
ತಪಸ್ಸಿದ್ದರು, ತಪಸ್ಸಿದ್ಧಿ ರಾವಣನಿಗೂ ಇತ್ತು, ಅದು ವಿಶೇಷ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮೋಕ್ಷಪರರು ಅಂತ. ತಪಸ್ಸಿದ್ಧಿ ಮೋಕ್ಷಪರತೆಯ ಜೊತೆಯಲ್ಲಿ ಬೇಕು. ಕೇವಲ ತಪಸ್ಸಿದ್ಧಿ ಅಂದರೆ ಇದು ಈಗ ಲೌಕಿಕವಾಗಿ ನಾವು ಪ್ರಯತ್ನ ಮಾಡಿ ಸಾಧನೆಗಳನ್ನು ಮಾಡ್ತೇವೆ ಎಷ್ಟು, ಹಾಗೆ ಅಲೌಕಿಕವಾಗಿ ಮಾಡುವಂಥದ್ದು, ಅದನ್ನೇ ಏನು ವ್ಯತ್ಯಾಸ ಇಲ್ಲ. ಆದರೆ ಮೋಕ್ಷಪರರಾಗಿದ್ರು ಅನ್ನೋದಕ್ಕೆ ಉದಾಹರಣೆ ಏನಂದರೆ ಆ ಕೊನೆಯ ಪ್ರಸಂಗ ಅಂತ. ಕಾಶಿಗೆ ಹೋಗಬೇಕಾಗಿತ್ತು, ಸಮಯ ಸಾಲದು, ಗೋಕರ್ಣಕ್ಕೆ ಹೋಗೋದು ಅಂತ. ಅಂಥ ವ್ಯಕ್ತಿತ್ವದ ಅನಾವರಣ ಇಂದಿಲ್ಲಿ ನೆರವೇರಿದೆ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ, ಎಷ್ಟು ಕೇಳಿದ್ರೂ ಕಡಿಮೆ ಅಂಥದ್ದು. ದೊಡ್ಡ ಗುರುಗಳು ಕೂಡ ಅವರನ್ನು ತುಂಬ ಆದರಿಸ್ತಾ ಇದ್ರು, ತುಂಬ ಆದರಿಸ್ತಾ ಇದ್ರು ಅವ್ರನ್ನ. ನಮ್ಮ ಹಿಂದಿನ ಜಗದ್ಗುರು Shankaracharya ರಾಘವೇಂದ್ರ ಭಾರತಿ ಮಹಾಸ್ವಾಮಿಗಳವರು ಅವರು ಕೂಡ ತುಂಬ ಆದರಿಸ್ತಾ ಇದ್ರು. ಹಾಗಾಗಿ ಅವರು ಮಠಕ್ಕೆ ಬಂದಿದ್ದಾರೆ, ನಮ್ಮದು ಉಸ್ತುವಾರಿ ಸರ್ಕಾರ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ರು ಅವರ ಕೊನೆ ಕಾಲದಲ್ಲಿ. ಅವರನ್ನು ನಮ್ಮ ಪರಾತ್ಪರ ಗುರುಗಳು ಅವರನ್ನು ಮತ್ತೆ ಮತ್ತೆ ಭಾವಿಸಿ ಅವರಿಗೆ ನಮಿಸಿ ಅಂತಹ ಪ್ರೇರಣೆ ಈ ಕಾಲದ ಚೇತನರುಗಳಿಗೆ, ಜೀವಗಳಿಗೆ ಪ್ರಾಪ್ತ ಆಗಲಿ, ಅವರ ದಾರಿಯಲ್ಲಿ ಸಾಗುವ ಜನಗಳು, ಸಾಧಕರು ಇವತ್ತಿನ ಕಾಲದಲ್ಲಿ ಗೋಚರಿಸಲಿ ಎಂಬುದಾಗಿ ಪ್ರಾರ್ಥಿಸಿ ಅವರ ಆಶೀರ್ವಾದವನ್ನು ನಾವೆಲ್ಲ ಸೇರಿ ಬೇಡ್ಕೊಳ್ಳೋಣ. ಒಬ್ಬ ಒಳ್ಳೆ ಕಾರ್ಯಕರ್ತ, ಎಲೆಮರೆಯ ಕಾಯಿ ಚಂದ್ರಶೇಖರ್ ಬೆಡಗಣಿ ಈ ಅನಾವರಣವನ್ನು ನೆರವೇರಿಸಿರುವಂಥದ್ದು. ತುಂಬ ಸಂಕೋಚ, ತುಂಬ ಹಠ ಇತ್ತು ಅವನಿಗೆ, ನಾನು ಮಾಡೋದಿಲ್ಲ ಇದನ್ನು, ಅದಕ್ಕೆಲ್ಲ ಜನ ಅಲ್ಲ ನಾನು ಅಂತ. ಆದರೆ ಸಂಸ್ಥಾನದ ಆದೇಶಕ್ಕೆ ಅಂಕೆಗೆ ಒಳಪಟ್ಟು ಆತ ಈ ಕಾರ್ಯವನ್ನು ಮಾಡಬೇಕಾಯಿತು. ಆತನನ್ನು ಕೂಡ, ಅವನ ಕುಟುಂಬವನ್ನು ಕೂಡ ಆಶೀರ್ವಾದ ಮಾಡ್ತೇವೆ. ಮಠಕ್ಕೆ ಅತ್ಯಂತ ಸಂದಿಗ್ಧ ಸಮಯಗಳಲ್ಲಿ ತುಂಬ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡಿದಂಥ ಒಬ್ಬ ಕಾರ್ಯಕರ್ತ, ತನ್ನ ಸರ್ವಸ್ವವನ್ನು ಪಣಕ್ಕಿಟ್ಟು ಹೋರಾಟ ಮಾಡಿರ್ತಕ್ಕಂಥ ಒಬ್ಬ ಸೇವಕ ಚಂದ್ರಶೇಖರ್ ಬೆಡಗಣಿ. ಆತನಿಗೂ ಆತನ ಕುಟುಂಬಕ್ಕೂ ಎಲ್ಲ ರೀತಿಯ ಶ್ರೇಯಸ್ಸನ್ನು ರಾಮ ಅನುಗ್ರಹ ಮಾಡಲಿ ಎಂಬುದಾಗಿ ಹರಸಿ, ಇಂದು ಸ್ವರ್ಣ ಪಾದುಕಾ ಪೂಜಾ ಸೇವೆ ನೆರವೇರಿಸಿರ್ತಕ್ಕಂಥ ಎರಡು ಸಮಾಜಗಳು, ಮುಕ್ರಿ ಸಮಾಜ ಈಗಾಗಲೇ ಆಶೀರ್ವಾದವನ್ನು ಪಡೆದಿದೆ. ಜೊತೆಯಲ್ಲಿ ಸವಿತಾ ಸಮಾಜದವರು ಅವರು ಕೂಡ ಈ ಸೇವೆಯನ್ನು ಮಾಡಿ ಆಶೀರ್ವಾದವನ್ನು ಪಡೆದಿದ್ದಾರೆ. ಆ ಎರಡೂ ಸಮಾಜಗಳಿಗೂ ಒಳಿತಾಗಲಿ. ಪಾದುಕಾ ಪೂಜಾ ಸೇವೆ ನೆರವೇರಿಸಿರ್ತಕ್ಕಂಥ ಎಲ್ಲರಿಗೂ ಒಳಿತಾಗಲಿ. ಸರ್ವ ಸೇವೆ ಮಾಡಿರ್ತಕ್ಕಂಥ ರಮಣ ಮತ್ತು ಪರಿವಾರ, ಅದು ಒಂದು ನಿಸ್ವಾರ್ಥ ಭಕ್ತಿ ಉದಾಹರಣೆ. ಅದು ಪೂರ್ಣ ನಿಸ್ವಾರ್ಥ ಭಕ್ತಿ ಉದಾಹರಣೆ. ಮುಂಬೈ ವಾಸಿ, ಉದ್ಯಮಿ, ಆದರೆ ಪೂರ್ಣ ಸಾತ್ವಿಕ ಸಂಸ್ಕಾರ ಸಂಪನ್ನ ವ್ಯಕ್ತಿತ್ವ ಅದು. ಅವರನ್ನು ಮಹಾಸೇವೆಗೈದ ಪರಿವಾರವನ್ನು ಎಲ್ಲರನ್ನೂ ಪರಂಪರಾ ಭಿಕ್ಷೆ ನೆರವೇರಿಸಿದವರನ್ನು ಆಶೀರ್ವದಿಸಿ.